ಶುಕ್ರವಾರ ನೀವು ಈ ಲಕ್ಷ್ಮಿ ಮಂತ್ರಗಳನ್ನು ಪಠಿಸಿದರೆ ಹಣದ ಸಮಸ್ಯೆಗಳೇ ಇರಲ್ಲ. ಶುಕ್ರವಾರದ ದಿನದಂದು ಅಥವಾ ನಿಯಮಿತವಾಗಿ ನೀವು ಈ ಮಂತ್ರಗಳನ್ನು ಪಠಿಸುವುದರ ಮೂಲಕ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೀರಿ. ನಿಮ್ಮ ಜೀವನದಲ್ಲಿನ ಹಣದ ಸಮಸ್ಯೆಗಳು ದೂರಾಗುವುದು. ಶುಕ್ರವಾರದ ದಿನದಂದು ನಾವು ಯಾವೆಲ್ಲ ಲಕ್ಷ್ಮೀ ಮಂತ್ರಗಳನ್ನು ಪಠಿಸಬೇಕು? ಈ ಲಕ್ಷ್ಮೀ ಮಂತ್ರಗಳನ್ನು ಪಠಿಸುವುದರ ಪ್ರಯೋಜನಗಳೇನು? ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಅತ್ಯಂತ ಸರಳವಾದ ಹಾಗೂ ಸುಲಭವಾದ ಮಂತ್ರವೆಂದರೆ ಅದುವೇ ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮಿಯೇ ನಮಃ ಎನ್ನುವ ಮಂತ್ರವಾಗಿದೆ. ಈ ಮಂತ್ರವನ್ನು ಶುಕ್ರವಾರದ ದಿನದಂದು ಪಠಿಸುವುದು ಪ್ರಯೋಜನಕಾರಿಯಾಗಿರುತ್ತದೆ. ಈ ಮಂತ್ರದ ಜೊತೆಗೆ ನಾವು ಇನ್ನಿತರ ಲಕ್ಷ್ಮೀ ಮಂತ್ರಗಳನ್ನು ಕೂಡ ಪಠಿಸಬೇಕಾಗುತ್ತದೆ. ಆ ಮಂತ್ರಗಳ ಕುರಿತು ಮಾಹಿತಿ ಹೀಗಿದೆ. ಲಕ್ಷ್ಮೀದೇವಿಯ ಆಶೀರ್ವಾದಕ್ಕಾಗಿ ಮಂತ್ರ. ನೀವು ಶುಕ್ರವಾರದಂದು ಮಾತ್ರವಲ್ಲದೆ ನಿಯಮಿತವಾಗಿ ಲಕ್ಷ್ಮೀದೇವಿಯ ಮಂತ್ರವಾದ ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಕಮಲವಾಸಿನಿ ಸ್ವಾಹ ಎನ್ನುವ ಮಂತ್ರವನ್ನು ಜಪಿಸಿದರೆ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮಗೆ ದೊರೆಯುತ್ತದೆ. ಆಕೆಯ ಅನುಗ್ರಹವನ್ನು ನಿಮ್ಮ ಮೇಲೆ ಯಾವಾಗಲೂ ಇಟ್ಟಿರುತ್ತಾಳೆ. ಸಂಪತ್ತು ಸಮೃದ್ಧಿಯ ಮಂತ್ರ. ಲಕ್ಷ್ಮೀದೇವಿಯನ್ನು ಮೆಚ್ಚಿಸಲು ಮತ್ತು ಸಂಪತ್ತು, ಸಮೃದ್ಧಿ ಮತ್ತು ಐಶ್ವರ್ಯವನ್ನು ಪಡೆಯಲು ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮಿಯೇ ನಮಃ ಎಂಬ ಮಂತ್ರವನ್ನು ಪಠಿಸಿ. ವಿಷ್ಣುವಿನ ಅನುಗ್ರಹ ತರುವ ಮಂತ್ರ. ಲಕ್ಷ್ಮೀದೇವಿಯನ್ನು ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾದರೆ ವಿಷ್ಣು ದೇವನನ್ನು ಕೂಡ ಒಲಿಸಿಕೊಳ್ಳುವುದು ತುಂಬಾ ಮುಖ್ಯವಾಗಿರುತ್ತದೆ. ಲಕ್ಷ್ಮೀನಾರಾಯಣರನ್ನು ಜೊತೆಯಾಗಿ ಪೂಜಿಸಿದಾಗ ಮಾತ್ರ ಅವರು ನಮಗೆ ಧನ ಸಂಪತ್ತನ್ನು ನೀಡುತ್ತಾರೆ. ಲಕ್ಷ್ಮೀನಾರಾಯಣರ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕಾಗಿ ನೀವು ಓಂ ಹ್ರೀಂ ಶ್ರೀಂ ಲಕ್ಷ್ಮೀ ವಾಸುದೇವಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು.
ಕುಬೇರ ಮಂತ್ರ. ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಬೇಕಾದರೆ ನಾವು ಕುಬೇರ ದೇವನ ಪೂಜೆಯನ್ನು, ಮಂತ್ರವನ್ನು ಕೂಡ ಪಠಿಸಬೇಕು. ಲಕ್ಷ್ಮೀ ಕುಬೇರನನ್ನು ಮೆಚ್ಚಿಸುವುದಕ್ಕಾಗಿ ನಾವು ಓಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀಂ ಲಕ್ಷ್ಮೀ ಕುಬೇರೇ ಅಷ್ಟಲಕ್ಷ್ಮಿ ಮಮ ಗೃಹೇ ಧನಂ ಪೂರಯ ಪೂರಯ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. ಸಾಲದಿಂದ ಪರಿಹಾರ ನೀಡುವ ಮಂತ್ರ. ಯಾವ ವ್ಯಕ್ತಿ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದುಕೊಂಡಿರುತ್ತಾನೋ ಅವನು ಎಂದಿಗೂ ಸಾಲದ ಸಮಸ್ಯೆಗಳನ್ನು ಎದುರಿಸುವುದಿಲ್ಲ. ಹಣದ ಸಮಸ್ಯೆ ಅವನ ಜೀವನದಿಂದ ದೂರ ಉಳಿಯುವುದು. ಇದಕ್ಕಾಗಿ ನೀವು ಓಂ ಹ್ರೀಂ ಶ್ರೀಂ ಕ್ರೀಂ ಕ್ಲೀಂ ಶ್ರೀಂ ಲಕ್ಷ್ಮಿ ಮಮ ಗೃಹೇ ಧನ ಪೂರಯೇ ಧನ ಪೂರಯೇ ಚಿಂತೆಯೇ ದೂರಯೇ ದೂರಯೇ ಸ್ವಾಹ ಎನ್ನುವ ಮಂತ್ರವನ್ನು ಪಠಿಸಿ. ಲಕ್ಷ್ಮೀದೇವಿಯ ಎಲ್ಲ ರೂಪಗಳನ್ನು ಸ್ಮರಿಸುವ ಮಂತ್ರ. ಲಕ್ಷ್ಮೀದೇವಿಯನ್ನು ಎಂಟು ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಲಕ್ಷ್ಮೀದೇವಿಯ ಈ ಎಂಟು ರೂಪಗಳನ್ನೇ ಅಷ್ಟಲಕ್ಷ್ಮಿ ರೂಪವೆಂದು ಪೂಜಿಸಲಾಗುತ್ತದೆ. ಲಕ್ಷ್ಮೀದೇವಿಯ ಈ ಎಲ್ಲ ಎಂಟು ರೂಪಗಳ ಆಶೀರ್ವಾದವನ್ನು ಒಟ್ಟಿಗೆ ಪಡೆದುಕೊಳ್ಳಲು ನೀವು ಓಂ ಮಹಾಲಕ್ಷ್ಮಿಯೇ ನಮೋ ನಮಃ, ಓಂ ವಿಷ್ಣುಪ್ರಿಯಾಯೇ ನಮೋ ನಮಃ, ಓಂ ಧನಪ್ರದಾಯೇ ನಮೋ ನಮಃ ಹಾಗೂ ಓಂ ವಿಶ್ವಜನನಿ ನಮೋ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. ಈ ಲಕ್ಷ್ಮೀ ಮಂತ್ರಗಳನ್ನು ನೀವು ಪ್ರತಿನಿತ್ಯವೂ ಪಠಿಸಬಹುದು. ಆದರೆ ಶುಕ್ರವಾರದ ದಿನದಂದು ಪಠಿಸುವುದು ಹೆಚ್ಚು ಪ್ರಯೋಜನಕಾರಿಯಾಗಿರುತ್ತದೆ. ಈ ಮಂತ್ರವನ್ನು ಪಠಿಸುವ ಮೂಲಕ ವ್ಯಕ್ತಿಯು ಲಕ್ಷ್ಮೀನಾರಾಯಣರ ಆಶೀರ್ವಾದವನ್ನು, ಧನ ಕುಬೇರನ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ. ಇಲ್ಲಿರುವ ಎಲ್ಲ ಮಂತ್ರಗಳನ್ನು ಪಠಿಸಬೇಕೆನ್ನುವ ನಿಯಮಗಳಿಲ್ಲ. ನಿಮಗೆ ಸುಲಭವಾದ ಮಂತ್ರಗಳನ್ನು ಪಠಿಸಬಹುದಾಗಿದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. K S R Kannada YouTube channel. Thank you. Thanks for watching.